ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಈ ಕಡೆ ತಾಂಡವ್ ರೆಬಲ್ ಆಗಿದ್ರೆ ಆ ಕಡೆ ಭಾಗ್ಯ ತುಂಬ ಸ್ಟೇಬಲ್ ಆಗಿ ತನ್ನ ಬದುಕಲ್ಲಿ ಮುಂದೆ ಸಾಗ್ತಿದ್ದಾರೆ. ಹಾಗಿದ್ರೆ ಭಾಗ್ಯಗೆ ತೊಂದರೆ ಕೊಡೋಕೆ ಸಿದ್ಧ ಆಗಿರೋ ತಾಂಡವ್ ಏನ್ ಮಾಡ್ತಿರ್ಬೋದು? ಈ ಕಡೆ ಭಾಗ್ಯಗೆ ದುಡ್ಡಿಲ್ಲದೆ ಇದ್ರೂ ಮನಸ್ಸಿಗೆ ನೆಮ್ಮದಿ, ಮನೆಯವರ ಬೆಂಬಲ ಖಂಡಿತ ಇದೆ, ಅದರ ಜೊತೆಗೆ ಮಗನ ಪ್ರೀತಿ ಕೂಡ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ಭಾಗ್ಯ ಗೆಲುವು ನಿಜವಾಗ್ಲೂ ತಾಂಡವ್ಗೆ ನಿದ್ರೆ ಬರಿಸ್ತಿಲ್ಲ. ನಿದ್ರೆ ಮಾತ್ರ ಅಲ್ಲ, ಎಂದಿನಂತೆ ತಾಂಡವ್ ತನ್ನ ಫ್ರಸ್ಟ್ರೇಷನ್ ಅನ್ನ ಹೊರಗೆ ಹಾಕೋದೇ ಗೋಲಿ ಸೋಡಾ, ಒಂದು ಗೋಲಿ ಸೋಡಾದ ಬಾಟ್ಲ್ ಜೊತೆ ಜೊತೆಗೆ ಆ ಒಂದು ಗೋಡೆ ಜೊತೆ ಆ ಒಂದು ವಾಲ್ ಮೇಲೆ ಗೋಲಿ ಸೋಡಾ ಹೆಡ್ಸ್ಕೊಂಡೆ ಈ ಕಡೆ ತಾಂಡವ್ ತನ್ನ ಫ್ರಸ್ಟ್ರೇಷನ್ ಅನ್ನ ಪ್ರತಿ ಬಾರಿ ತೀರಿಸ್ಕೊಳ್ಳೋದು. ಯಾವಾಗ ತಾಂಡವ್ ನಾಟಕ ಆಡ್ತಿದ್ರು, ತಾಂಡವ್ನ ನಾಟಕ ಭಾಗ್ಯ ಮುಂದೆ ಬಟ್ಟಾ ಬೈಲಾಗಿದ್ದು ಕೂಡ ಅದೇ ಒಂದು ಗೋಲಿ ಸೋಡಾದ ಮುಖಾಂತರ. ಇವತ್ತು ಕೂಡ ತಾಂಡವ್ನ ಕೈ ಹಿಡಿದಿರೋದು ಅದೇ ಗೋಲಿ ಸೋಡಾ. ಪಾಪ ಇಲ್ಲಿ ತಾಂಡವ್ ಅನ್ಕೊಂಡ್ಬಿಡಿದ್ರು, ಭಾಗ್ಯ ಕೈಲಿ ಯಾವುದೇ ಕಾರಣಕ್ಕೂ ಇ ಎಂ ಐ ಕಟ್ಟೋಕ್ಕಾಗೋದಿಲ್ಲ, ಭಾಗ್ಯ ಇ ಎಂ ಐ ಕಟ್ಟೋದಿಲ್ಲ, ನನ್ನ ಕಾಲು ಮುಂದೆ ಬಂದು ಬೀಳ್ತಾಳೆ, ಮಂಡಿ ಊರ್ತಾಳೆ, ಸೋತೆ ಅಂತ ಒಪ್ಕೋತಾಳೆ, ನಂತರ ಮನೆ ಬಿಡ್ಸೋಣ, ಅಪ್ಪ ಅಮ್ಮ ಬೀದಿಗೆ ಬೀಳೋದನ್ನ ತಪ್ಪಿಸಿ ನನ್ನ ಜೊತೆ ಇಟ್ಕೊಳ್ಳೋಣ, ಅಪ್ಪ ಅಮ್ಮ ಕೂಡ ಆಗ ಅವಳನ್ನ ಬಿಟ್ಟು ನನ್ನ ಕಡೆ ವಾಲಿ ಬರ್ತಾರೆ ಅಂತ. ಪಾಪ ಎಲ್ಲ ಪ್ಲಾನ್ ಕೂಡ ಉಲ್ಟಾ ಪಲ್ಟಾ ಹೊಡೆದೇ ಬಿಡ್ತು ತಾಂಡವ್ದು. ಈ ಕಡೆ ಭಾಗ್ಯ ಗೆದ್ದಿದ್ದಾಯ್ತು, ಗೆದ್ದು ಬೀಗಿದ್ದಾಯ್ತು, ಸವಾಲ್ಗೆ ಸವಾಲ್ ಎಸ್ತಿದ್ದಾಯ್ತು, ಜೊತೆಗೆ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಕೇಳಿ ವಿಶ್ ಮೀ ಗುಡ್ ಲಕ್ ಅಂತ ಅನಿಸ್ಕೊಂಡಿದ್ದು ಕೂಡ ಆಯ್ತು. ಇದೆಲ್ಲದರ ಮುಖಾಂತರ ಇತ್ತ ಕಡೆ ತಾಂಡವ್ ಮತ್ತೆ ಶ್ರೇಷ್ಠಗೆ ಟಕ್ಕರ್ ಕೊಟ್ರು ಭಾಗ್ಯ. ಜೊತೆಗೆ ಒಂದು ಮಾತನ್ನ ಕೂಡ ಹೇಳಿ ಎಚ್ಚರಿಸಿದ್ರು, ನೀವು ನನ್ನ ವಿರುದ್ಧ ಎಷ್ಟೇ ಸಂಚಲನ ಮಾಡಿ, ಎಷ್ಟು ಹೇಳಿದ್ರು ಕೂಡ ಬಿಡೋದಿಲ್ಲ ಅಂದ್ರೆ ಮಾಡ್ತಾನೆ ಇರಿ, ನಿಮ್ಮನ್ನ ನಾನು ತಡೆಯೋಕ್ಕಾಗತ್ತಾ? ನೀವು ನನ್ನ ವಿರುದ್ಧ ಪಿತೂರಿ ಮಾಡ್ತಾ ಇರಿ, ಸವಾಲ್ಗಳನ್ನ ಕೊಡ್ತಾ ಇರಿ, ಆ ಸವಾಲ್ಗಳನ್ನ ದಿಟ್ಟವಾಗಿ ಎದುರಿಸಿ ನಿಂತು ಸಾಧಿಸಿ ನಾನು ಗೆದ್ದು ಮುಂದೆ ಸಾಕ್ತಾನೆ ಇರ್ತೀನಿ ಅಂತ ಹೇಳಿ ತನಗೆ ವಿಶ್ ಮೀ ಗುಡ್ ಲಕ್ ಅಂತ ಹೇಳಿ ಇಲ್ಲಿ ತಾಂಡವ್ ಮುಖಾಂತರನೇ ಗುಡ್ ಲಕ್ ಹೇಳಿಸ್ಕೊಂಡು ಟಕ್ಕರ್ ಕೊಟ್ಟು ಭಾಗ್ಯ ಅಲ್ಲಿಂದ ಹೋದ್ರೆ ಈ ಕಡೆ ತಾಂಡವಂತೂ ಕೆಂಡಾಮಂಡಲ ಆಗಿದೆ. ನಿದ್ದೆನೂ ಮಾಡ್ದೆ ಈ ಕಡೆ ಮನೆಯಿಂದ ಹೊರಗಡೆ ಬಂದು ಗೋಲಿ ಸೋಡಾಗಳನ್ನ ತಗೊಂಡಿದ್ದೆ ಎಷ್ಟು ಎಷ್ಟು ಗೋಡೆ ಮೇಲೆ ತನ್ನ ಫ್ರಸ್ಟ್ರೇಷನ್ ಅನ್ನ ತೀರಿಸ್ಕೊತಿದ್ದಾರೆ. ಪಾಪ ನೆಮ್ಮದಿ ಇಲ್ಲ, ನಿಜ ಅಲ್ವೇನ್ರಿ? ಒಳ್ಳೇದನ್ನ ಬಯಸಿದ್ರೆ ಒಳ್ಳೇದಾಗತ್ತ, ಕೆಟ್ಟದನ್ನ ಬಯಸಿದ್ರೆ ಕೆಟ್ಟದ್ದೇ ಆಗತ್ತ. ಜೊತೆಗೆ ಏನೋ ಆಯ್ತು, ಏನೋ ಅದಾಯ್ತು, ಇದಾಯ್ತು ಅಂತ ಹಿಂದೆ ಆಗಿದ್ದನ್ನೆಲ್ಲ ನೆನಪು ಮಾಡಿಕೊಂಡು ಇವತ್ತು ಫ್ರಸ್ಟ್ರೇಟ್ ಆಗೋದ್ರಿಂದ ಏನೂ ಯೂಸ್ ಇಲ್ಲ. ಇವತ್ತು ಲೈಫ್ ಹೇಗಿದೆಯೋ ಹಾಗೆ ರಿಯಾಲಿಟಿನ ಒಪ್ಕೊಂಡು ಅದನ್ನ ಎದುರಿಸಿ ಮುಂದೆ ಸಾಗ್ಬೇಕಾಗತ್ತ. ಅದನ್ನ ಬಿಟ್ಟು ಬೇರೆಯವ್ರ ಮೇಲೆ ದ್ವೇಷ ಕೋಪ ಇಟ್ಕೊಂಡ್ರೆ ಖಂಡಿತ ಅವ್ರನ್ನೂ ನೆಮ್ಮದಿಯಾಗಿರೋಕ್ ಬಿಡೋದಿಲ್ಲ, ಹಾಗೆ ನಾವು ಕೂಡ ನೆಮ್ಮದಿಯಾಗಿರೋದಿಲ್ಲ. ಅದಕ್ಕೆ ಸಾಕ್ಷಿ ತಾಂಡವ್ ಸೂರ್ಯವಂಶಿ ಅಂತಾನೆ ಹೇಳ್ಬೋದು. ಅಲ್ಲಿ ತಾನು ಶ್ರೇಷ್ಠನ ಹೇಗೋ ಮದ್ವೆ ಆದ್ರು ಅವ್ರ ಜೊತೆನಾರು ಅಚ್ಚುಕಟ್ಟಾಗಿ ಬಾಳಿ ಬದುಕಬಹುದಿತ್ತು. ಅದನ್ ಬಿಟ್ಟು ಮತ್ತೆ ಸೇಡು, ಮತ್ತೆ ದ್ವೇಷ, ಸೋಲ್ಸ್ಬೇಕು ಅನ್ನೋ ಭಾವ, ಈ ಕಡೆ ಭಾಗ್ಯ ವಿರುದ್ಧ ಒಂದು ಪಿತೂರಿಗಳು, ಇದೆಲ್ಲವೂ ಕೂಡ ಮಗದೊಮ್ಮೆ ತಾಂಡವ್ಗೆ ನೆಮ್ಮದಿ ಇಲ್ದಾಗ ಮಾಡಿದ. ಜೊತೆಗೆ ಅವ್ರಿಗೂ ಕೂಡ ನೆಮ್ಮದಿ ಕೊಡ್ತಿಲ್ಲ, ಈ ಕಡೆ ತಾನು ಕೂಡ ನೆಮ್ಮದಿ ಆಗಂತೂ ಇಲ್ವೇ ಇಲ್ಲ. ಆ ಕಡೆ ನಿಜವಾಗ್ಲೂ ಭಾಗ್ಯನೇ ಅದನ್ನ ಹೆದರಿಸಿ ಗೆದ್ದು ನೆಮ್ಮದಿಯಾಗಿದ್ದಾರೆ. ನೆಮ್ಮದಿಯಿಂದ ಮನೆಯವ್ರ ಜೊತೆ ಕೈ ತುತ್ತನ್ನ ಕೊಟ್ಟು ಊಟ ಮಾಡ್ತಿದ್ದಾರೆ. ಅದ್ರಲ್ಲೂ ಇತ್ತ ಕಡೆ ಸುಂದ್ರಿ ಅವರ ಕನಸ್ಗಂತೂ ಒಂದು ಮಿತಿನೇ ಇಲ್ಲ ಅನ್ಬೋದು. Because ಇಲ್ಲಿ ಭಾಗ್ಯ ಒಂದಿಂದಲ್ಲಿ ನಲ್ವತ್ತು ಸಾವಿರ ದುಡಿದ್ಲು, ಪ್ರತಿದಿನ ನಲ್ವತ್ತು ಸಾವಿರ ದುಡಿದ್ರೆ ಅಂತ ಇಮ್ಯಾಜಿನೇಷನ್ ವರ್ಲ್ಡ್ಗೆ ಹೋಗ್ಬಿಡ್ತಾರೆ. ಆ ಕಡೆ ಅತ್ತೆ ಸೊಸೆ ಅಂತೂ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದೆ, ಕೈಯಲ್ಲಿ ಕಾರ್ ಕೀನ ತಿರುಗಿಸ್ತಾ ಮೈ ತುಂಬ ಚಿನ್ನ ಹಾಕೊಂಡು ರೇಷ್ಮೆ ಸೀರೆ ಹಾಕೊಂಡಿದ್ದೆ. ಇಲ್ಲಿ ತಾಂಡವ್ ಮುಂದೆ ಜಬರ್ದಸ್ತಾಗಿ ಎಂಟ್ರಿ ಕೊಡೋದ್ರ ಮುಖಾಂತರ ಈ ಕಡೆ ನಿಜವಾಗ್ಲೂ ಕೂಡ ತಾಂಡವ್ ಕತೆ ನೀರಿನ ವ್ಯಥೆ ಅಂತಾನೆ ಹೇಳ್ಬೋದು. ಪಾಪ ತಾಂಡವ್ ಹತ್ಕೊಂಡು ನಿಂತಿದ್ದಾರೆ. ಈ ಕಡೆ ಭಾಗ್ಯ ಬಂದಿದ್ದೆ ಇ ಎಮ್ ಐ ಕಟ್ಟೋದಲ್ಲ ಕಣ್ರಿ, ಇ ಎಮ್ ಐ ಕಟ್ಟುವಷ್ಟು ದುಡ್ಡಲ್ಲ, ಇಡೀ ಮನೆನೇ ಕೊಂಡ್ಕೊಳ್ಳೋಷ್ಟು ದುಡ್ಡನ್ನ ತಂದು ತಾಂಡವ್ಗಿಟ್ಟಿದ್ದೆ. ಇಡೀ ಮನೆನೇ ಕೊಂಡ್ಕೊಂಡು ತಾಂಡವ್ನ ಮನೆಯಿಂದ ಹೊರಗಡೆ ಹಾಕ್ತಿದ್ದಾರೆ. ಈ ಕಡೆ ಪೂಜಾನ ಅಕ್ಕನ ಹವಾಗೆ ಶಿಲ್ಲಿ ಹೊಡಿತಾ ಇದ್ರೆ, ಈ ಕಡೆ ಸುಂದ್ರಿ ಅವರಂತೂ ಹೂವಿನ ಸುರಿಮಳೆನೆ ಕುಸುಮ ಭಾಗ್ಯ ಮೇಲೆ ಸುರಿತಿದ್ದಾರೆ. ಇದೆಲ್ಲ ಇಮ್ಯಾಜಿನೇಷನ್ ಇಂದ ಹೊರಗಡೆ ತರುವುದೇ ಪೂಜಾ. ರಿಯಾಲಿಟಿಗೆ ಬಾ ಸುಂದ್ರಿ, ಏನದು ಇದು ಒಂದರಲ್ಲಿ ಅಕ್ಕ ಗೆದ್ದಿರ್ಬೋದು, ಆದ್ರೆ ತುಂಬಾನೇ ಸವಾಲ್ಗಳಿದೆ, ಎಲ್ಲ ಸವಾಲ್ನಲ್ಲೂ ಗೆಲ್ಲಬೇಕಾಗಿದೆ. ನೀನ್ ಈ ರೀತಿ ಇಮ್ಯಾಜಿನೇಷನ್ ಕಂಡುಬಿಟ್ಟು ಮಾತ್ರಕ್ಕೆ ಎಲ್ಲ ಸತ್ಯ ಆಗೋದಿಲ್ಲ. ಇವತ್ತು ನಾವು ಈ ವಿಷಯದಿಂದ ಹೊರಗಡೆ ಬಂದಿರ್ಬೋದು ಅಷ್ಟೇ, ಬಟ್ ಎಲ್ಲ ವಿಷಯದಿಂದ ಆಚೆ ಬಂದಿದ್ದೀವಿ ಅಂತ ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾಳೆ ಇನ್ನೂ ಕೂಡ ತುಂಬಾ ವಿಷಯಗಳಿದೆ ನಮ್ಮ ತಲೆ ಕೆಡಿಸೋದಕ್ಕೆ ಅಂತ ಕೂಡ ಹೇಳ್ತಿದ್ದಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಭಾಗ್ಯ ಕೂಡ ಹೌದು, ಪೂಜಾ ಹೇಳ್ತಿರೋದು ನಿಜ ಅಂತಾನೆ ಒಪ್ಕೋತಿದ್ದಾರೆ. ಆ ಜೊತೆಗೆ ಈ ಕಡೆ ಏನ್ ಮಾಡುದು ಅನ್ನೋದು ಈ ಕಡೆ ತೋಚ್ತಾ ಇಲ್ಲ ಭಾಗ್ಯಗೂ ಕೂಡ. ಇದೆಲ್ಲವೂ ಕೂಡ ನಡೆಯುತ್ತೆ. ನಂತರ ಬೆಳಗ್ಗೆ ಆಗ್ತಿದ್ದಾಗ ಈ ಕಡೆ ಪೂಜಾನ ಸುನಂದ್ ಅವರು ಮನೆಗೆ ಹೋಗೋಣ ಬಾ, ಅಡ್ಗೆ ಅಂಗಡಿಲಿ ಕೂತ್ಕೊ, ನಿಮ್ಮ ಅಪ್ಪಂಗೂ ಸ್ವಲ್ಪ ಸಹಾಯ ಆಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೂಜಾ ಅಂತೂ ಒಪ್ಕೋ ಬ ಹೋಗೋಕೆ ಒಪ್ಕೋತಾನೆ ಇಲ್ಲ, because ನಾನು ಅಕ್ಕಂಗೆ ಸಹಾಯ ಮಾಡ್ಬೇಕಾಗಿದೆ, ನಾನು ಇಲ್ಲೇ ಇರ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನಾನು ಬರೋದಿಲ್ಲ ನಿನ್ ಜೊತೆ ಅಂತ ಕೂಡ ಹೇಳ್ತಿದ್ದಾರೆ. ಈ ಕಡೆ ನೀನು ಕೆಲ್ಸಕ್ಕೆ ಹೋಗೋದು ಅಲ್ಲೇ ಇದೆ ಅಂದಾಗ, ಇಲ್ಲ ಇಂಟರ್ವ್ಯೂ ಕೊಟ್ಟಿದ್ದೀನಿ, ಎರಡರಲ್ಲಿ ಒಂದು ಹಾಗೆ ಆಗತ್ತೆ, ಖಂಡಿತವಾಗ್ಲೂ ನಾನು ಅಕ್ಕಂಗೆ ಹೆಲ್ಪ್ ಮಾಡಬೇಕು, ಅವಳ ಋಣ ನನ್ನ ಮೇಲಿದೆ, ಅವಳ ಕಷ್ಟದಲ್ಲಿ ನಾನು ನೆರವಾಗಬೇಕು, ಈ ರೀತಿ ಬರೋಕ್ಕಾಗೋದಿಲ್ಲ ಅಂದಾಗ ಇಲ್ಲಿ ಭಾಗ್ಯ ನನ್ನ ತಂಗಿ ಇದ್ದ ಮೇಲೆ ನನಗೆ ಯಾವುದೇ ರೀತಿ ಕಷ್ಟ ಆಗೋದಿಲ್ಲ, ಪೂಜಾ ನೀನು ಹೊರಡು ಅಂತ ಹೇಳಿದಾಗ ಏನಕ್ಕ ಮಾತಾಡ್ತಿದ್ಯಾ, ಯಾಕೆ ನಾನು ನಿನಗೆ ಭಾರ ಆಗ್ಬಿಟ್ನಾ ಅಂತ ಹೇಳಿ ಬ್ಲಾಕ್ ಮಾಡ್ತಾರೆ ಎಮೋಷ್ನಲಿ ಇಲ್ಲಿ ಭಾಗ್ಯನ. ಈ ಕಡೆ ಅಯ್ಯೋ ಸರಿ ಆಯ್ತು ಇತ್ಕು ಅಂತ ಹೇಳಿ ಭಾಗ್ಯ ಕೂಡ ಹೇಳ್ತಾರೆ. ಅಕ್ಕ ತಂಗಿರ ಬಂಧ ನಿಜವಾಗ್ಲೂ ಎಂಥ ಗಟ್ಟಿಯಾದ ಸಂಬಂಧ ಅನ್ನೋದು ಗೊತ್ತಾಗತ್ತೆ. ತದನಂತರ ಈ ಕಡೆ ಮಾವ ಕೂಡ ಕಾರನ್ನ ತಗೊಂಡ್ ಬಂದು, ತಗೊಮ್ಮ ಕಾರ್ ಬೇಡ ಅಮ್ಮ, ನಿಜವಾಗ್ಲೂ ನಿನ್ಗೆ ಎಷ್ಟು ಕಷ್ಟ ಆಗತ್ತೆ, ಈ ಬೇಡ ಈ ಕಾರನ್ನ ಕೊಟ್ಬಿಡು ಅಂದಾಗ, ಇಲ್ಲ ಮಾವ ಕಾರನ್ನ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ, ನೀವೇ ಇಟ್ಕೋಬೇಕು ಅಂತ ಹೇಳಿ ಕೊಡ್ತಾರೆ. ಆ ಕಡೆ ತಾಂಡವ್ ಕತೆ ಏನಾಯ್ತು, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಶ್ರೇಷ್ಠ ಬಂದ್ರು ಶ್ರೇಷ್ಠ ಆಗೋ ಆವಾಜ್ ಹಾಕಿ ಹೆದರ್ಸಿ ಬೆದರಿಸಿ ಈ ಕಡೆ ತಾಂಡವ್ ತಾನು ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಶ್ರೇಷ್ಠನೂ ತ ದಬ್ಬಿಡ್ತಾರೆ. ಈ ಕಡೆ ನೆಟ್ಟಗೆ ನಿದ್ದೆ ಇಲ್ಲ, ನೆಮ್ಮದಿ ಇಲ್ಲ, ಈಗಲೂ ಕೂಡ ಭಾಗ್ಯ ವಿರುದ್ಧ ಸಂಚು, ಏನ್ ಮಾಡುದು ಏನ್ ಮಾಡುದು, ಆ ಭಾಗ್ಯ ಯಾವುದೇ ಕಾರಣಕ್ಕೂ ನೆಮ್ಮದಿ ಆಗಿರಬಾರ್ದು, ಅವಳ ಬದುಕನ್ನ ಸಾಕ್ ಸಾಕ್ಸೋಕೆ ಯಾವುದೇ ರೀತಿಲೂ ಯಾರು ಹೆಲ್ಪ್ ಮಾಡಬಾರ್ದು, ಅವಳಿಗೆ ಕಷ್ಟ ಆಗ್ಬೇಕು, ನನ್ನ ಅಪ್ಪ ಅಮ್ಮ ನನ್ನ ಪರ ಬರಬೇಕು, ಮಕ್ಕಳು ನನ್ನ ಪರ ಬರಬೇಕು, ಭಾಗ್ಯ ಸೋಲ್ಬೇಕು, ಇ ಎಮ್ ಐ ಕಟ್ಟೋದಲ್ಲ, ಜೀವನ ಮಾಡೋಕ್ಕಾಗಬಾರ್ದು ಅಂತ ಒಂದು ದೊಡ್ಡ ಸಂಚು ರೂಪಿಸ್ತಿದ್ದಾರೆ ತಾಂಡವ್ ಶ್ರೇಷ್ಠ ಅಂತ ಹೇಳ್ಬೋದು. ಇದ ಕಡೆ ಭಾಗ್ಯ ಅಂತೂ ಎಲ್ಲವನ್ನ ಎದುರಿಸೋಕೆ ರೆಡಿ ಆಗಿದ್ದಾರೆ. ಇದ್ರ ಜೊತೆ ಮಗುನ ಕರ್ಕೊಂಡು ಸ್ಕೂಲ್ಗೆ ಹೋಗೋಣ ಅಂದ್ರೆ ಆಲ್ರೆಡಿ ಇಲ್ಲಿ ಕುಸುಮ ಮತ್ತೆ ಧರ್ಮ ಅಂಕಲ್ ಮೇಲೆ ಇಡೀ ಮನೆಯವ್ರ ಮೇಲೆ ಅಕ್ಕಪಕ್ಕದವರೆಲ್ಲ ಕಿಡಿಕಾರ್ತಿದ್ದಾರೆ. Because ಕುಸುಮ ಅವ್ರನ್ನ ಯಾವುದೇ ಫಂಕ್ಷನ್ಗೂ ಕರೀತಾ ಇಲ್ಲ. ಇಲ್ಲಿ ಮಗನ್ನ ಬಿಟ್ಬಿಟ್ಟು ಸೊಸೆ ಹೆಚ್ಚು ಅಂತ ಸೊಸೆನ ಉಳಿಸ್ಕೊಂಡ್ರು, ಸೊಸೆ ಅಂತೂ ತಾಳಿನೇ ಕಿತ್ತು ಕೊಟ್ಟುಬಿಟ್ಲು. ಇಂಥವ್ರನ್ನ ಯಾಕೆ ಒಂದು ಫಂಕ್ಷನ್ಗೆ ಕರಿಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ಅದ್ರಲ್ಲಿ ಏನಿದೆ ತಪ್ಪು ಅಂದಾಗ ಇಡೀ ಜನಗಳೆಲ್ಲರೂ ಕೂಡ ಕುಸುಮ ಅವ್ರ ವಿರುದ್ಧ ತಿರುಗಿದ್ದಾರೆ. ಜೊತೆಗೆ ನಮ್ಮನೆ ವಿಷಯ ಅಂದಾಗ ನೀವು ನಮ್ಮನೆ ವಿಷಯಕ್ಕೆ ಬಂದು ಮಾತಾಡ್ತಿರ್ಲಿಲ್ವಾ ಅಂತ ಕೂಡ ಹೇಳ್ತಿದ್ದಾರೆ. ಇಲ್ಲಿ ಧರ್ಮ ಅಂಕಲ್ ಕೈ ಮುಗ್ದು ಕ್ಷಮಿಸ್ಬಿಡಿ, ನನ್ನ ಹೆಂಡತಿ ಇಂದ ನಿಮ್ಗೆ ಕೋಪ ಇದ್ದು ಈಗ ಅದನ್ನ ತೀರಿಸ್ಕೋಬೇಕು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ ಬಿಟ್ಬಿಡಿ ಅಂತ ಕೇಳ್ಕೊತಿದ್ರೆ ಭಾಗ್ಯ ಬಂದಿದ್ದೆ ನನ್ನತ್ತೆ ಏನ್ ತಪ್ಪು ಮಾಡಿದ್ದಾರೆ, ನನ್ನತ್ತೆ ಹೇಳೋದ್ರಲ್ಲಿ ಅರ್ಥ ಕೂಡ ಇದೆ. ನನ್ನತ್ತೆ ನನ್ನನ್ನ ಬೇಕು ಅಂತ ಆಯ್ಕೆ ಮಾಡ್ಕೊಂಡ್ಮೇಲೆ ನಾನು ಅವನ ಜೊತೆ ಯಾವತ್ತೂ ಕೂಡ ಇರ್ತೀನಿ, ನನ್ನ ಅತ್ತೆ ಮಾವ ಯಾವತ್ತೂ ಕೂಡ ಸರಿಯಾಗೇ ಇದ್ದಾರೆ. ನಮ್ಮ ವಿಷಯ ನಮ್ಮನೆ ನಮ್ಮಿಷ್ಟ, ಕೇಳೋಕೆ ನೀವ್ಯಾರು, ನಿಮ್ದನ್ನ ನೋಡ್ಕೊಂಡಿದ್ರೆ ಒಳ್ಳೇದು ಅಂತ ಸಖತ್ತಾಗಿ ಟಕ್ಕರ್ ಕೊಡ್ತಾರೆ ಭಾಗ್ಯ. ಫೈನಲಿ ಎಲ್ಲರೂ ಕೂಡ ಚುಪ್ ಆಗ್ಬೇಕಾಗತ್ತೆ. ಈ ಕಡೆ ಸುಂದ್ರಿ ಅವರಂತೂ ಜನಗಳು ಹೇಳಿದ್ದೇ ಸರಿ ಅಂತ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಈ ಕಡೆ ಹೌದು, ನೀವು ಮಗನ್ ಕಳಿಸ್ಬಾರ್ದಿತ್ತು, ಸೊಸೆನ ಆಯ್ಕೆ ಮಾಡ್ಕೊಂಡ್ರಿ, ಮಗಂಗೆ ಅವಮಾನ ಆಯ್ತು, ಅದಕ್ಕೆ ಮಗ ಬಿಟ್ಟು ಹೋದ, ನನ್ನ ಮಗಳು ಬದುಕ ಹಾಳಾಯ್ತು ಅಂತ ಮತ್ತೆ ಕುಸುಮ ಅವ್ರ ಮೇಲೆ ಟೀಕೆ. ಇದೆಲ್ಲದರ ನಡುವೆ ಬಾಬಾ ಎಂಟ್ರಿ ಆಗುತ್ತೆ, ನಿನ್ನ ಬದುಕಿನ ಹೊಸ ದಿಕ್ಕುಗಳು ತೆರೆದುಕೊಳ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಭಾಗ್ಯಗೆ ಹೊಸ ಸವಾಲು. ಕೆಲಸ ಮಾಡೋ ಕಡೆ ಮ್ಯಾನೇಜರ್ ವಿರೋಧ ಕಟ್ಕೊಂಡಿದ್ದಾರೆ, ಅಲ್ಲಿ ಭಾಗ್ಯಗೆ ತೊಂದರೆ ಆಗುತ್ತೆ. ಮತ್ತೊಂದು ಹೊಸದಾಗಿ ತೊಂದರೆ ಕೊಡೋಕೆ ತಾಂಡವ್ ರೆಡಿ ಆಗಿದ್ದಾರೆ. ತೊಂದರೆಯಲ್ಲಿ ಭಾಗ್ಯ ಹೇಗೆ ಗೆಲ್ತಾರೆ ನೋಡಿ.